ನಡ್ರಿ ಒಳಿಕೆ ಬಾ ಮಗ್ನೆ, ನಡಿ ಊಟ ಮಾಡಿವ್ರಿ. ಅಯ್ಯವ್ವ ಇಲ್ಲೇ ಕೊಡಿ. ನೋಡಿ ಒಳಿಕೆ ಉಂಕತೆ. ಓ ಸರಿ ಕಣ್ ಮಗ, ನೀನುವೆ ನಡಿ ನಡಿ. ಇಲ್ಲ ಕತೆ ಕೊಡ್ರವ, ಇಲ್ಲ ಗಾಲ್ ದಿವಸ ಊಟ ಮಾಡ್ತೀವಿ. ಸರಿ ಆಯ್ತು. ಎಲ್ಲಿ ನಿನ್ ಗಂಡ ಬತ್ತವ್ರೆ? ಬಂದ್ರವ ಒಳಿಕೆ ಬನ್ನಿ, ಒಳ ಕುತ್ಕೊ ಊಟ ಮಾಡಿವ್ರಿ. ಇದೇನ್ ಮನೆ ಅಲ್ವಾ ಸುಮ್ಕಿರ್ರಿ. ಇಲ್ಲೇ ಚೆನ್ನಾಗದೆ, ಈಗ ಕೊಡ್ರವ ಇಲ್ಲೇ. ಸರಿ ಆಯ್ತು, ಕುತ್ಕೊಳ್ರವ ಕುತ್ಕೊಳ್ಳಿ. ಎಲ್ಲ ನಿನ್ ಗಂಡ ಬತ್ತವ್ರೆ? ಬತ್ತೀನಿ ನಡಿ ಅಂತ ಬೀಗ ಹಾಕತ್ತಿದ್ರು, ನಾವು ಬಂದು ಕುತ್ಕೊಳ್ರವ, ಇಕ್ಕ ಬರ್ತೀನಿ. ಅಯ್ಯೋ ಅಮ್ಮ ಎತ್ಕೊಳ್ಳಿ, ಇದು ಯಾಕೆ ಈ ಪಾಟಿ ಪೀಸ್ ಹಾಕಿದ್ರಿ? ಅಯ್ಯಪ್ಪ ಎತ್ಕೊಳ್ಳಿ. ಅಯ್ಯೋ ಊಟ ಮಾಡ್ತಾ ಅದು ಎಷ್ಟಿದಾವ ಅಲ್ಲಿ, ಊಟ ಮಾಡು. ನಾನು ಅಷ್ಟು ತಿನ್ನಕ್ಕಿಲ್ಲ ಕತ್ ನಾವು ತಕೊಳ್ಳಿ ನೀವು. ತಕೊಳ್ಳಿ ಬೆಳಕತ್ ನಂಗೆ ಸಾಕು, ಒಂದು ಎರಡು ಎರಡು ಪೀಸ್ ಬಿಟ್ಬಿಟ್ಟು. ಏ ಊಟ ಮಾಡ್ತಾಯಿ, ಊಟ ಮಾಡು. ಮಗನೇ ನಿನ್ಗೆ ಇಕ್ಕ ಬರ್ತೀನಿ ತಡವ ಅನ್ನವ. ಬೇಡ ಸುಮ್ಕಿರಿ, ಅಯ್ಯೋ ಇಲ್ಲ ಊಟ ಮಾಡಿಸ್ತೀನಿ ಬಿಡಿ, ಇನ್ನೇನು ಇಕ್ಕ ಬರ್ಬೇಡಿ ನೀವು. ಇದನ್ನ ಇಟ್ಟು ಉಣ್ತಾನೆ ಕತೆ ಅವನು, ಇಟ್ಟು ಉಂಡ್ಬಿಟ್ಟು ಅನ್ನ ಬೇಕಾದ್ರೆ ಆಮೇಲೆ ಇಕ್ಕಿಸ್ಕತ್ತೀವಿ, ಇಲ್ಲೇ ಊಟ ಮಾಡ್ತೀವಿ. ಇನ್ನೊಂದು ಕಡೆಗೆ ಉಂಡು ಮಗಿಗೆ ಕೊಡ್ತೀನಿ ಅದಕ್ಕವ. ಏ ಊಟ ಮಾಡು. ಏ ಅವ್ವ ಬೆಳಕ ಸುಮ್ಕಿರಿ, ಇಲ್ಲೇ ಊಟ ಮಾಡ್ತೀವಿ ಬಿಡಿ. ಸಪ್ರೇಟ್ ಇಕ್ಕಿಸ್ಕೊಂಡು ಉಣ್ಸಕೈಕಿಲ್ವವ, ಕಳಿಸ್ತಾನೆ. ಬ್ಯಾರೆ ತಟ್ಟೆಗೆ ಕೊಡ್ತೀನಿ ಸುಮ್ಕಿರು, ಏನ್ ತಟ್ಕೊಳ್ಳಿಲ್ವಾ? ಏ ಪೀಸ್ ಜಾಸ್ತಿ ಇವೆ ಸುಮ್ನಿರಿ, ಬೇಡ ಕತೆ. ಸರಿ ಆಯ್ತು, ಊಟ ಮಾಡ್ರ, ಊಟ ಮಾಡಿ. ಅವ್ರು ಬಂದಿದ್ರ ನಿಮ್ಮ ಬಾವನ್ ಸೊಸೆಯರಿಲ್ಲವ? ಬಂದಿಲ್ಲ ಕಣ್ ಮಗ, ಮೂರ್ನಾಲ್ಕು ಸತಿ ಕರ್ದಿವ್ನಿ. ಹೋಗಿ ಹೋಗಿ ನಾನು ನೀನು ಸಿಟಿಗೆ ಹೋಯ್ತೀನಿ ಅಂದಲ್ಲ, ಅಡುಗೆ ಮಾಡ್ಕೊಳ್ಳೋದಕ್ಕೆ ಸಿಟಿಗೆ ಹೋಯ್ತೀನಿ ಅನ್ನಿಲ್ವಾ? ಹಂಗಂದಾದ್ಮೇಲೆ ನಾನು ತಾಡು ಕರೆಯದವಳನಾರಿ ಅಂದ್ಬಿಟ್ಟು ನಮ್ಮ ಭಾವನಟೆ ಮತ್ತೆ ಹೋಗಿನಿ. ಬಂದದಲ್ಲ ಅಯ್ಯ, ಬಂದಿರೋದಕ್ಕೆ ಏನು ಈ ಥರ ಹೊಟ್ಟೆ ಉರಿ ಜನಗಳು ಅಂತ ನಂಗೆ ಗೊತ್ತಿತ್ತಿಲ್ಲ ಕಣ್ ಮಗ. ಬರ್ದವ್ರು ಆಗೋದು ಅನ್ನೋ ಲೆಕ್ಕದಲ್ಲಿ ಏನು ಸರಿಯಾಗಿ ಮಾತನಾಡಿಸ್ತಾ ಇಲ್ಲ. ಬನ್ನಿ ಅಂದ್ರೂ ಆನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ. ಎಷ್ಟು ಹೊತ್ತಾದ್ಮೇಲೆ ಹ್ಞೂ ಅಂತ ಅಂದರು. ನಾನು ಆಗಿತ್ತಿದ್ಲಲ್ಲ, ಕಳಿಸ್ಕೊಡು ಅವಳನಾರೇ, ಅಡುಗೆ ಅಡುಗೆ ಮಾಡ್ಕೊತೀವಿ ಇಬ್ರು ಸೇರ್ಕೊಂಡು ಮಾಡ್ತೀವಿ ಅಂದರೆ, ಇಲ್ಲ ಇಲ್ಲ ಇಲ್ಲಿ ಭಂಗ ಮಾಡಬೇಡ್ದ, ಮನೆ ಒರೆಸ್ಬೇಕು, ಅದನ್ನ ಒರೆಸ್ಬೇಕು ಇದನ್ನ ಒರೆಸ್ಬೇಕು ಅಂತ ಅಂದ್ಲ. ಓ ಯಾಕೋ ಇವಳು ಕಳ್ಸೋ ಮಟ್ಟ ಕಾಣಿ ಅನ್ಕೊಂಡತ್ತಾಗೆ ನಾನೇ ಮಾಡ್ದೆ ಕಣವ. ಹೆಂಗಿದ್ದದು ಏನೋ ಚೆನ್ನಾಗದೆ, ಸಾರು ಹೊಸಿ ಚೆನ್ನಾಗಿದ್ದದ, ಚೆನ್ನಾಗದೆ ಕಥ ಹಾಕಿ. ಅದೇ ಕಂಗೆ ಹೊಟ್ಟೆ ಉರಿ ಮಾಡಾರಮ್ಮ. ಈಗ ನಾನು ಹೇಳೋದೊಂದು, ಯಾಕೆ ಹೊಟ್ಟೆ ಉರಿ ಮಾಡಬೇಕು ಪಾಪ? ಉಣ್ಣೋದು ನಿಮ್ಮನೆ ಇಟ್ಟು ಉಟ್ಕೊಳ್ಳೋದು ನಿಮ್ಮನೆ ಬಟ್ಟೆ, ಅವ್ರಿಗೇನಂತೆ ಹೊಟ್ಟೆ ಉರಿ? ಭಾಳ ಕರ್ಬು ಜನಗಳು ಕನ್ನ ಹಾಕಿ ಮನ್ಸ ಅಷ್ಟು ಮಟ್ಟ ಕರ್ಬುಲ್ ಬುದ್ಧಿ ಕಲಿಬಾರ್ದು. ಯಾರು ನೋಡಿ ಬದುಕಿದ್ರೆ ಬಾಳಿದ್ರೆ ಖುಷಿ ಪಡಬೇಕು. ನಮ್ಮವರು ತಮ್ಮವರು ಬದುಕ್ತಾರೆ ಬಾಳ್ತಾರೆ ಅನ್ನೋದು ಖುಷಿ ಇರ್ಬೇಕು ತಾನೇ. ಅದು ಬಿಟ್ಬಿಟ್ಟು ಹೊಟ್ಟೆ ಉರಿ ಮಾಡಾರ. ಅಯ್ಯೋ ಹೊಟ್ಟೆ ಉರಿ ಕರ್ಬುಲ್ ಮುಂಡೆವು, ಆಸ್ತಿ ಬದುಕು ಬಾಳು ಎಲ್ಲ ಅವ್ರಿಗೆ ಆಯ್ತದೆ ಅನ್ಕೊಂಡಿದ್ರು. ಈಗ ಈ ಬಂದ್ಬಿಡ್ತಲ್ಲ, ಅದಕ್ಕೆ ಹೆಂಗೆ ಆಡ್ತಾರೆ ಇವ. ಆಡ್ಲಿ ಆಡ್ಲಿ, ಅವ್ರು ಆಡೋದು ಅವ್ರಿಗೆ ಒಳ್ಳೇದು. ಮಾಡಿದೋ ಮುಡುಗಿದು ಅಂತ ನಾವು ಮಾಡಿದ ಕರ್ಮ ನಾವೇ ಉಣ್ಬೇಕು. ಊಟ ಮಾಡವ, ಊಟ ಮಾಡು. ಅವ್ರ ಸುದ್ದಿ ಏನು ಊಟ ಮಾಡೋ ಹೊತ್ನಲ್ಲಿ ಎಲ್ಲವ ನಿನ್ ಗಂಡ ಬಂದದ ಇಲ್ವೋ ಕರ್ಕ ಬರೋಣ. ಏ ಬೇಡಕ್ಕ ಸುಮ್ಕಿರಿ ಅಮ್ಮ, ಬತ್ತಾರಕ್ಕ ಸುಮ್ಕಿರಿ.
ಓ
ಓ ಬಾಪ, ನಿನ್ನೆ ಮಾತಾಡ್ತಿದ್ದ ಬಾ ಬಾ ಕುತ್ಕೋ, ನಡಿ ಒಳಿಕೆ ನಡಿಯಪ್ಪ.
ಏ ಕೊಡ್ರವ ಇಲ್ಲಾದ್ರೇನೋ.
ಅಯ್ಯೋ ಗಾಯತ್ರಿಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಕೆಳಗೆ ಕುತ್ಕೊ ಉಂಟ ಕುಂತಾಳೆ. ಬಾ ಜಗ್ಲಿ ಬೇಕಾರೆ ನೀನು.
ಹ್ಞೂ ಸರಿಯವ ಆಯಿತು, ಕೂತ್ಕೊತೀನಿ ಕಬರಾಗಿ. ಅಯ್ಯೋ ಅಪ್ಪ ಈ ಪಾಟಿ ಬೇಡ.
ಊಟ ಮಾಡಪ್ಪ, ಅದು ಎಷ್ಟಿದದು ಊಟ ಮಾಡು.
ಏ ಎತ್ಕೊಳ್ಳಿ ಎತ್ಕೊಳ್ಳಿ ಇಲ್ಲ ಕತೆ. ಅಯ್ಯಪ್ಪ ನೀವು ಸರಿಯಾಗಿ ಹಾಕಿದ್ರಿ.
ಅಯ್ಯೋ ದಪ್ಪ ಕೈ ಕಣ್ರಿ, ನಾನು ನೋಡಿಲಿ ಯಾವ ಪಟ್ಟೆ ಹಾಕಿರೋದು, ಅದಕ್ಕೆ ಮಗಿನೂ ಇಲ್ಲೇ ಕುಣ್ಸ್ಕೊಂಡೆ.
ಏ ಅಪ್ಪ ನೀವು ಸರಿ ಕಂದ್ಬಿಡಿ ಈ ಪಾಟಿಯ.
ಏ ಊಟ ಮಾಡು ಮಗ, ಊಟ ಮಾಡು ಸುಮ್ಮನೆ ನೀನು. ಅಚ್ಚುಕಟ್ಟಾಗಿ ಊಟ ಮಾಡೋದ್ ಕಲೀಗ ನೀನು. ಎಷ್ಟಿರೋದು ತಿನ್ನು, ನೀನು ಸರಿ ಕತೆ.
ಓ ಎತ್ಕೊಳ್ಳಿ.
ಇಲ್ಲ ಕತೆ, ಊಟ ಮಾಡಪ್ಪ, ಊಟ ಮಾಡು ಊಟ ಮಾಡು.
ಯಾರು ಬಂದೇ ಇಲ್ಲ?
ಏ ನನ್ನ ಮೈದ ಮೈದ್ ನಡ್ತಿ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋದ್ರು. ನಮ್ಮ ಭಾವನಟರ್ಗೆ ಮುಲ್ಕಟ್ ಬಂದದ ಯಾರು ಬಂದಿಲ್ಲ ಕಣಪ್ಪ.
ಓ ಸರಿ ಆಯ್ತವ.
ಬಂದು ಮಾಡ್ತಾರೆ ಸುಮ್ಕಿರಿ ಊಟವ.
ಮಾಡ್ರು ಮಾಡ್ಲಿ ಮಾಡ್ದಾರ ಇಲ್ಲಿ ಹೋಗಪ್ಪ. ಅವ್ರ ಕೊಟ್ಟೆಲ್ಲ ಯಾರು ಆಡ್ದಾಡೋರು ಜನಗಳು, ಕರ್ಬುಲ್ ಜನಗಳು ಕಣ್ಮಗ, ಕರ್ಬುಲ್ ಜನಗಳು ಅಂತಾನೆ ಎಲ್ಲಿದ್ದದು ಏನ್ ಕರೀರಿ ನೋಡ್ತೀವಿ. ಆಗ್ಲೇ ಮಲ್ತಕೋಗಾರ ನೀನು ಬರವತ್ತಾಯ್ತು, ಬರ್ತಾರೆ ಊಟ ಮಾಡಿ ಕುತ್ಕೊಳ್ಳಿವ್ರಿ. ಬರೋ ಗಂಟವ ಎಲ್ಲಕ್ಕೆ ಕೊಟ್ಟನು ಹಾಕೊಂಡು ಕುತ್ಕೊಳ್ಳಿವ್ರಂತೆ. ಊಟ ಮಾಡ್ರವ ಸಾರ ಹೆಂಗಿದದು? ಅಯ್ಯೋ ಏನು ಒಂದೇ ಹೊಸ್ರು ಮಾಡ್ದೆ ಕಣ್ಮಗ, ಅಥವಾ ಅಡ್ಗಾಲಿ ಬತ್ತಾಳೆ ಅಂದ್ರೆ ಬರ್ನಿಲ್ವಾ? ಒಂದೇ ಹೊಸ್ರು ಮಾಡ್ದೆ ಊಟ ಮಾಡ್ರವ. ಅಯ್ಯೋ ಚೆನ್ನಾಗದೆ ಕಣ್ ಸುಮ್ಕಿರವ, ಚೆನ್ನಾಗದೆ ಕಣ. ನಿಮಗೆ ಮಾಡಕ್ ಬರಕಿಲ್ವಾ? ಚೆನ್ನಾಗದೆ ಕಣ್ ಸುಮ್ಕಿರಿ ಸಾರು.
ಓ ಅದಕ್ಕೆ
ಬಾಪ ಬಾ ಬಾ ಕುಮಾರ ಬಾ, ಕೈ ತೊಳ್ದಿದ್ಯಾ?
ಏ ಆಮೇಲೆ ಮಾಡ್ತೀನಿ ತಡೀರಿ ಕುಮಾರಣ್ಣ, ಊಟ ಮಾಡಿ. ಮಾಡ್ತೀವಿ ಮಾಡ್ತೀವಿ ಮಾಡಪ್ಪ ನೀನು. ನಾವು ಲೇಟಾಗಿ ಊಟ ಮಾಡಿದೆ ಬೆಳಿಗ್ಗೆ ನಾಷ್ಟ ಮಾಡ್ತೀವಿ ಮಾಡು. ನಿನ್ ಕೆಲ್ಸಕ್ಕೆ ಹೋಗಿಲ್ಲ ಮಗ? ಇಲ್ಲಣ್ಣ ಇವತ್ತು ರಜಾ ಹಾಕಿದೆ. ಸರಿ ಸರಿ ಊಟ ಮಾಡು ಊಟ ಮಾಡು, ಹೋಗಿ ನೀವು ಊಟ ಮಾಡೋಗಿ. ಮಾಡ್ತೀನಿ ಮಾಡ್ತೀನಿ ಮಾಡಪ್ಪ, ಮಾಡ್ತೀನಿ ಮಾಡು. ಓಕೆ ಅವ್ರು ಅಣ್ಣಟಿಯವ್ರು ಬಂದಿದ್ರಾ?
ಇಲ್ಲ ಕಣ್ಮಗ ಬಂದೇ ಇಲ್ಲ, ಹೋಗಿ ಕರ್ದಿಟ್ಟು ಬಂದೀವ್ನಿ. ಎಂತ ಕರ್ಬುಲ್ ಜನ ಇರ್ಬೇಕು ನೋಡು ಮತ್ತೆ. ಆ ಬರ್ದನೆಯ ಕರೆದ್ರುವೆ ಮೊದಲು ಏನು ಮನೆ ಬರಕ್ಕೆ ಬಟ್ಟಾಡ್ತಿದ್ರು. ನನ್ನ ಗಂಡ ಬಂದ್ಬಿಟ್ಟು ಏನು ಏನು ನನ್ನ ಗಂಡ ಏನು ಅವ್ರ ಮನೆಯಲ್ಲಿ ಉಣ್ಣಕ್ಕೆ ತಿನ್ನಕ್ಕೆ ಹೋಯ್ತಿದ್ನ. ಆ ಬಂದ್ಬಿಟ್ಟು ಹೆಂಗಿದ್ದಿ ಏನಿದ್ದಿ ಅಂತ ಅನ್ನಿಲ್ಲ. ಅವನು ಬಂದ್ಬಿಟ್ಟು ಮಗ ಏನು ಅಂಕ ಬಿಂಕೊಂದು ಮಾತಾಡ್ದ, ಯಾವ್ಯಾವ ಥರದಲ್ಲಿ ಮಾತಾಡ್ತಾರ ಗೊತ್ತಾ? ಮಾತಾಡ್ಲಿ ಆಗ್ಲಿ, ಮಾತ್ಕೊಂಡು ಬಂದಾಗ ಮಾತಾಡ್ತೀನಿ ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು, ಯಾವ ಮಾತು ಬೇಡ ಈಗ ಅಂತ.
ಏ ಬೇಡ ಸುಮ್ಕಿರೋದಕ್ಕೆ, ಅವ್ರು ಕರ್ಬಿಡ್ತಾರ ಅವ್ರನ್ನೇ ಆಡ್ ಮಾಡ್ತದೆ, ನೀವೇ ತಲೆ ಕೆಡ್ಸ್ಕೊಂಡಿರಿ ನೀವು, ನೀವೇನು ಮಾತಾಡ್ಬಿಡಿ ಕಣಕ್ಕೆ ನೀವು.
ಏನು ಮಾತಾಡಕ್ಕಿಲ್ಲ ಕಣ್ ಕುಮಾರ, ನೀನೇನಾದ್ರು ಅನ್ಕೋ. ಯಾಕೆ ಮಾತಾಡೇನು ಬರ್ತಿತ್ತು? ಬಾ ಊಟ ಮಾಡಿ ಬನ್ನಿ ಮೊದಲು ಬಪ್ಪ.
ಏ ಒತ್ತಾರೆ ಇಡ್ಲಿ ತಿನ್ಬಿಟ್ಟೆ ಕಣಕ್ಕೆ, ಹೆಚ್ಚಾಗಿ ಹಾಕೊಟ್ಬಿಟ್ಲು ತಿನ್ಬಿಟ್ಟೆ ತಗೆ ಆಗ್ಲಲ್ಲಿ ಬಿಡ್ಬೇಕಲ್ಲ ಅಂದ್ಬಿಟ್ಟು ಊಟ ಮಾಡ್ತೀವಿ ಸುಮ್ಕಿರಿ. ಅಣ್ಣೆಲ್ಗೋಯ್ತು?
ಹೊಲ್ತಕ ಓಟ್ ಬರ್ತೀನಿ ಅನ್ಕೊಂಡು ಹೋಯ್ತು. ನಿಮ್ಮ ಅಣ್ಣನ ಹಿರಿಯಣ್ಣ ನೋಡ್ಕೊಬರಕ್ಕೆ ಹೊಲ್ತವೇ ಇರ್ಸವ್ರೆಲ್ಲ ದನ ಕರ ಮೇಯ್ಸ್ಕೊಂಡು ಇರ್ಲಿ ಅಂದ್ಬಿಟ್ಟು ಅದಕ್ಕೆ ಅಲ್ಗೆ ಹೋಗಿರೋದು.
ಸರಿ ಸರಿ ಆಯಿತು ಬರ್ಲಿ ಸುಮ್ಕಿರಿ, ಬರ್ಲಂತೆ ಬಂದ್ಮೇಲೆ ಮಾಡ್ತೀವಿ ಸುಮ್ಕಿರಿ. ಅಣ್ಣ ಬಂದ್ಬಿಡ್ಲಿ, ಜೊತೆಲಿ ಊಟ ಮಾಡ್ತೀವಂತೆ.
ಏ ಬಾ ಕುಮಾರ ಬಪ್ಪ ಬಾ ಊಟ ಮಾಡುವೆ. ಆಮೇಲೆ ಬೇಕಾ ನಿಮ್ಮ ಅಣ್ಣ ಬಂದಾಗ್ಲೂ ಬೇಕಾದ್ರೆ ಒಂಚೂರು ಊಟ ಮಾಡುವಂತೆ ಬಾ ನೀನು. ಬಾ ಮಗ ಹೋಗಿ ಊಟ ಮಾಡೋಗಿ.
ಓಹೋ ಮಾಡೋಗಾಯ್ತ್ರಿ, ಮಾಡು ಮಾಡು. ಓಕೆ ಬರ್ತೀನಿ ತಡ್ರಿ ಅಣ್ಣ ಬಂದ್ಮೇಲೆ.
ಹ್ಞೂ ಸರಿ ಕಣಪ್ಪ ಆಯ್ತು. ಓ ಏನವ ಇದು, ಬಾಮ್ಮ ಬನ್ನಿ ಊಟ ಮಾಡಿ. ಮಾಡ್ತೀನಿ ಮಾಡ್ತೀನಿ ಮಾಡವ. ಬಕ್ಕ ಬಕ್ಕೈತ ಕೂತ್ಕೋ. ಮಾಡದ ಮಾಡದ ಉಂಟವ್ರಲ್ಲಿ ಉಣ್ಲಿ.
ಅಯ್ಯೋ ಯಾಕೆ ನಿನ್ಗಿಲ್ವಾ ಬಾಮ್ಮ ಊಟ ಮಾಡು ಬಾ, ಊಟ ಮಾಡು ಬಾ.
ಮಾಡ್ತೀವಿ ಊಟ ಮಾಡ್ ಮಗ್ನೆ, ಕೆಲ್ಸಕ್ಕೆ ಹೋಗಿಲ್ವಪ್ಪ?
ಇಲ್ಲ ಇಲ್ಲ ಇವತ್ತು ಹೋಗ್ನಿಲ್ಲ ಕಣವ, ಇವತ್ತು ರಜಾ ಕಂಡೆ, ಇವತ್ತೆಲ್ಲ ರಜಾ ಕಳದ ಅಂದ್ಬಿಟ್ಟು ಮಾತಾಡ್ಕೊಂಡು ರಜಾ ಕಂಡಿವಿ.
ವರ್ಷ ಅಂಬತ್ಲು ಕಾಲನ ದುಡಿಯೋದೇ ಹಾಕು.
ಊಟ ಊಟ ಮಾಡಿ.
ಹ್ಞೂ ಊಟಕ್ಕೆ ಬಂದೀವ್ ನೀ, ಊಟ ಮಾಡ್ದಾನೆ ಇದ್ದಾನಪ್ಪ. ಉಣ್ಣಿ ಉಣ್ಣಿ ನೀವು ಊಟ ಮಾಡ್ತೀನಿ ಮಾಡ್ರಪ್ಪ. ಅವ್ರು ಬಂದಿಲ್ ಗೊತ್ತಾಯಮ್ಮ? ಯಾರು ನಿಮ್ಮ ಬಾವನಟ್ಟಿಯವರು ಬಂದಿಲ್ವಾ? ಅಯ್ಯೋ ಬಮ್ಮ, ಬಂದ್ರು ಬರ್ಲಿ ಬರ್ದರಿಲ್ಲ ಅಂತ ಅದೇನೋ ಅಂತಿದ್ರು. ಬಾ, ಏನು ನಮ್ಮವ್ರು ತಮ್ಮವ್ರು ಯಾಬೇಕಾ? ಇದ್ದಾಗ ಬರ್ತಾರೆ ಇಲ್ಲೋದಾಗ ಬರೋಕಿಲ್ಲ ಬಾ. ನೀನು ನೀನು ಯಾಕೆ ತಲೆಗೆಡ್ಸ್ಕೊಂಡು ಅವ್ರು ಬಂದ್ರು ಎಷ್ಟು ಬಿಟ್ರೆ ಎಷ್ಟು. ಹೋಗಿ ಅವಳು ಅವಳೆ ಸಾಸು ಅವಳೆ ನಮ್ಮ ನಾನು ಆಗಿತ್ತಿನ ಅವಳೆ ಕಳ್ಸಕ ಒಂಚೂರು ಅಡುಗೆ ಮಾಡ್ಕೊಳ್ಳೋದಂದ್ರೆ ಮನೇಲಿ ಕೆಲಸವೇ ಹಂಗವೆ ಹಿಂಗವೆ ಅಂತ ಅಂಕ ಕಾಡ್ತಾಳೆ. ಮುಂಚೆ ನಾನು ಕರಿಯಕ್ಕೆ ಹೋಗ್ದವ್ರು ಕಳಿಸ್ತಿದ್ಲು, ಇದ್ಯಾಕ ಹಿಂಗೆ ಬಟ್ಟೆ ಉರಿ ಮಾಡೋರು ಹಿಂಗೆ, ಏನು ಇವರೇ ಸರಿ ಯಾಕೆ ಹಿಂಗೆ? ಅಯ್ಯೋ ಅವ್ವ, ಅವ್ರು ಎಂತ ಕರ್ಬುಲ್ ಜನಗಳು ಅಂತ ನನಗೆ ಗೊತ್ತು. ಸುಮ್ಮನೀರು ನೀನೇ ಅಂಟಿಸ್ಕೊಂಡಿದ್ದು ಕಣ, ಅವ್ರ ಬುದ್ಧಿ ಎಲ್ಲ ನಂಗೆ ಚೆಂದಾಗಿ ಗೊತ್ತು. ಅವ್ರ ಕರ್ಬುಲು ಮಾಡಿ ಮಾಡಿ ಬರೀ ಅವ್ರು ಇವ್ರನ್ನ ಬದ್ಕೊಂಡು ಬಾಳಾಡೋರ್ನ ನೋಡ್ಕೊಂಡು ಹೊಟ್ಟೆ ಉರಿ ಮಾಡಿ ಮಾಡಿ ಅವ್ರು ಇರೋ ಜಾಗದಲ್ಲಿ ಅವರೇ. ಈಗ ಇನ್ನೊಬ್ರು ಬೆಳ್ದಿರೋರು ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ತವೆ. ಸುಮ್ಮನಿರು, ತಲೆಗೆಡ್ಸ್ಕೋಬೇಡ, ಬಂದ್ರೆಷ್ಟು ಬಿಟ್ರೆಷ್ಟು. ಅಯ್ಯೋ ಮಾಡು ಬಂಗ್ವ. ಉಣ್ಣರ್ಗಿಕ್ಕವ ಉಣ್ಣರ್ಗಿಕ್ಕು ಧರ್ಮನಾರು ಬರ್ತದೆ. ತಿನ್ನು ಮನೆಗೆ ಅದೇನೋ ತೋರ್ಬಿಟ್ಟು ಹೋಗೋರು ಅವರು. ಅವ್ರನ್ನ ಯಾಕೆ ನೀಯತಿಲ್ ನಾಯಿಗಳು ತತವ ಒಂದಿಷ್ಟು ಇಟ್ಟಿಕ್ಕ ಬಾಯ್ಲಿ. ಓ ಕುತ್ಕಮ್ಮ ಕುತ್ಕೋ, ಇಕ್ಕ ಬರ್ತೀನಿ ಕುತ್ಕೋ. ಓ, ನಿನ್ ಗಂಡ ಇಲ್ಲವ್ವ ಹೊಲ್ತಕ್ಕ ಅವ್ರ ಅಣ್ಣನ ಮಾತಾಡ್ಸ್ಕೊಬರಕ್ಕೆ ಅಂತ ಹೋಗಿರೋದು. ನೋಡ್ದ ಎಷ್ಟೇ ಆದ್ರೂ ಬೇ ಅವ್ರದ್ದು ಅವ್ರದ್ದೇ ಕಣವ್ವ. ಪಾಪ ನೋಡು ಯಾವ ಥರದಲ್ಲಿ ನಿನ್ ಗಂಡ ಆಸೆ ಮಾಡೋನು ಅಂತ. ಅಯ್ಯೋ ಎಷ್ಟೇ ಆದ್ರೂ ಅವ್ರವ್ರದವ್ರು ಬಿಟ್ಕೊಟ್ಟಾರ. ಹ್ಮ್, ಪಾಪ ನಮ್ಮ ಅಣ್ಣನ ಹಿಂಗೆ ಹೊಲ್ತಕ್ಕೆ ಹಾಕೊಂಡವ್ರಲ್ಲ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊತಿತ್ತೀರ. ಅವನೇ ಮಗ್ನೆಯ ದನ ಮೇಸಕ್ ಹಾಕೊಂಡು ಅಲ್ಲಿರ್ತೀವಿ, ದನ ಮೇಸ್ಕೊಂಡು ಅವನೇ ಅಂತಂದ್ರೆ ಅದಕ್ಕೆ ಹೊಸಿ ಇದು ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡು ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೋದ್ರು ಕಣಮ್ಮ. ಆಯ್ತು ಹೋಲಿ ಹೋಲಿ, ಅವ್ರ ಅವ್ರದ್ದು ಅವ್ರ ರಕ್ತ ಅನ್ನೋದು ಅವ್ರವ್ರಿಗೆ ಹೆಚ್ಚಲ್ವವ್ವ. ತತ ಇಲ್ಲಿ ಒಂದಿಟ್ಟು ಇಟ್ಟಿಕ್ಕಿ. ಹ್ಞೂ ಕೂತ್ಕಮ್ಮ ಕೂತ್ಕೊ, ಇಕ್ಕ ಬರ್ತೀನಿ. ಮೊಗಿಗೆ ಯಾಕವ್ವ ಒಂಟೆ ಕುಣ್ಸ್ಕೊಂಡ್ ಕುಂತಿದ್ದೀಯಲ್ಲ, ಬ್ಯಾರೆ ಇಕ್ಕು ಸಾಕಾಯ್ತಿತ್ತಿಲ್ವಾ? ಏ, ಇಲ್ಲ ಜೊತೆಲೆ ಉಂಡ್ಲಿ ಅಂದ್ಬಿಟ್ಟು ಏನು ಪೀಸ ಹುಡುಕ್ಬಿಟ್ಟದೆ. ಯಾಕೆ ತಿಂದಾರಮ್ಮ ನನಗೆ ಹಂಗೆ ತಿನ್ನಕ್ಕಾಯ್ಕಿಲ್ಲ ನನಗೆ, ಜಾಸ್ತಿ ಹಾಕಿದ್ರಲ್ಲ ಅದಕ್ಕೆ ಜೊತೆಲೆ ಕುಣ್ಸ್ಕೊಂಡೆ. ಅಯ್ಯೋ, ಹಿಟ್ಟು ಉಂಡದ ಮಗ ಅನ್ನ ಇಕ್ಕಿಸ್ಕೊಡು, ಅನ್ನ ಉಂಡ್ಲಿ ಉಂತಾನೆ. ಹಿಟ್ಟು ಗಿಟ್ಟೆಲ್ಲ ಪಾಠ ಆಗವನೆ ಉಣ್ತಾನೆ ಕಣಮ್ಮ. ಓ, ಉಂಡದ ನೋಡ್ದ ಹಂಗೆ ಕಲಿಬೇಕು ಮಕ್ಕಳು. ಉಣ್ಲಿ ಸುಮ್ಮನೆ ಅಚ್ಚುಕಟ್ಟಾಗಿ ಉಣ್ಲಿ. ಅಯ್ಯೋ ಚೆನ್ನಾಗದೆ ಸಾಕು ಚೆನ್ನಾಗಿ. ಅವನೇ ನಿಮಗೆ ಇವತ್ತು ಅಂದಳು ನಾಳೆ ಚಿಂದಳು ಅವ್ವ. ಹ್ಮ್, ಸಾಕು ಸಾಕು. ಅಯ್ಯೋ ನಮ್ಗಿನ್ ಯಾರಮ್ಮ, ಅವನ್ನೇ ನಾವು ಅವನ ಮೇಲೆ ಜೀವ ಮಡಿಕೊಂಡಿವಿ, ಗಣ್ಣು ಇಡ್ತೀವಿ ಅಲ್ವವ್ವ ಅಲ್ವಾ? ಮಾವ ನೀವೇನಿಲ್ಲಿ?
ಅಪ್ಪ.
ತಾತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.